ಏ ಜಲ್ದಿ ಜಲ್ದಿ ಬಡ್ಸುನ್ ಬಾ, ಎಲ್ಲದಾರ? ಏ ಪ್ರದು, ಏನ್ರಿ ಎಲ್ಲದಿರಿ? ಬರ್ರಿ, ಅಡಿಗೆ ಆಗೈತಿ. ಅಡಿಗೆ ಆಗೋ ಮಟ್ಟ ಸಮಾಧಾನ ಇಲ್ಲ, ಅಡಿಗೆ ಆಗಿದ್ ಕರೆದು ಬರಂಗಿಲ್ಲ. ಎಲ್ಲದಿರಿ? ಕೇಳಾಕತೈತಿ ನೋಡ. ಬಾ ರೂಪಾ, ಚಂದಂಗ್ ಬಳಸ ನಿಮ್ಮ ಮಾವಾಗ ಮತ್ತೆ ನಿಮ್ಮ ಅಪ್ಪಗ. ಮತ್ತೆ ವಾಪಸ್ ಇಲ್ಲಿ ಬಿಡಿ, ಬಡಿಸ ಬಿಡು, ನಾನು ಬಡಿಸಿನ ತಗೋ. ಮತ್ತೆ ನಿಂಗೆ ಬಡ್ಸ ಬರಂಗಿಲ್ಲ ಬಿಡಂಗಿಲ್ಲ. ಮತ್ತೆ ಹೆಂಗಾರ ಬಡಿಸಿದ್ರೆ ಮತ್ತೆ ಅವ್ರು ಹೆಂಗಾರ ಬಡ್ಸಾರ ಅಂತಾರ. ಬೇಡ, ನಾನು ಬಡಿಸಿನ ತಗೋ. ಅಯ್ಯವ್ವ, ಭಾರಿ ಚಿಕನ್ ಮಾಡಿಯಲ್ಲ, ಮಸ್ತಾಗೈತಿ, ವಾಸನೆ ಘಮ್ ಅಂತ ಬರಾಕತೈತಿ. ಅವ್ವ ಅವ್ವ, ನಾನು ಊಟ ಮಾಡ್ತೀನಿ, ನಾನು ಜಲ್ದಿನ ಊಟ ಮಾಡ್ಕೊಂಡಿರ್ತೀನಲ್ಲ. ಅಪ್ಪ ಅಪ್ಪ ಮತ್ತು ಮಾಮನ ಜೊತೆ ನಾನು ಊಟ ಮಾಡ್ತೀನಿ. ಮತ್ತು ನಂಗೆ ಅಮ್ಮ ಊಟ ಮಾಡಂತ ಹೇಳ್ಬೇಡ್ರಿ, ನಾನು ಅಪ್ಪ ಮತ್ತು ಮಾಮನ ಜೊತೆ ಕುಂದಿರ್ತೀನಿ. ಏ ಹುಚ್ಚೆ, ಹುಚ್ಚಿದಂಗದಿಯಲ್ಲ ನೀನು, ತಲೆ ಅನ್ನೋದ್ರ ಐತಿ ಇಲ್ಲ ನಿನಗೆ? ಏನು ಸಣ್ಣಕ್ಕೆ ನೀ ನಿಮ್ಮ ಅಮ್ಮನ ಜೊತೆ ಮತ್ತೆ ನಿಮ್ಮ ಅಪ್ಪನ ಜೊತೆ ಊಟ ಮಾಡಕ? ದೊಡ್ಡಕ್ಕಾಗಿ ನೀನೀಗ ದೊಡ್ಡ ಥರ ಮಾಡ, ಏನು ಸಣ್ಣ ಹುಡುಗ್ರ ಥರ ಮಾಡ್ಕೊಂತ ಕುಂದಿರ್ತೀಯಲ್ಲ, ಗೊತ್ತಾಗಂಗಿಲ್ಲ ನಿಂಗೆ, ತಿಳಿಯಂಗಿಲ್ಲ? ದೊಡ್ಡಕ್ಕಾಗಿ ಇಷ್ಟ. ಏನ್ ಬೇವ, ದೊಡ್ಡಕ್ಕಾಗಿ ದೊಡ್ಡಕ್ಕಾಗಿ ಅಂತ ಬೈತಿಯಲ್ಲ, ಏನಾತ? ನಾ ಚಪಾತಿ ತಿಂತೀನಂತಂದೆ, ನೀ ಇಷ್ಟೆಲ್ಲ ಗಮ್ ಅಂತ ಅಡಿಗೆ ಮಾಡಿ ಅಂತ ನಂಗೆ ತಿನ್ನಬೇಕಂತ ಅನ್ಸಂಗಿಲ್ಲನ? ಹೋಗತ್ತ, ನನ್ನ ಜೊತೆ ಮಾತಾಡಕ್ಕೂ ಹೋಗಬೇಡ ನೀನು. ರೀ, ಕರೆ ಆಗ್ತೈತಿ, ಕೇಳವಲ್ದನ? ಏನ್ ಮೈಕ್ ಹಚ್ಚಿ ಕರಿಬೇಕಾ ನಿಮ್ಗೆ ಊಟಕ್ಕ? ಪ್ರದು ಬಾ ಪ್ರದು, ಎದ್ದ ನಿಮ್ಮ ಬ- ಪ್ರದೀಪನ ಕರ್ಕೊಂಬರ್ರಿ. ಮೊಕೊಂದ ನೋಡ, ರೂಮ್ದಾಗ ಮೊಕೊಂದನ ಕರ್ಕೊಂಬರ್ರಿ ಬರುವಾಗ. ಆಯ್ತಾಳಮ್ಮ, ನಾನು ಬಡಿಸ್ತೀನಿ. ನಾನು ನೀನ ಬಡಿಸ್ಬೇಡ, ನಾ ಬಡ್ಸಂಗಿಲ್ಲ ತೋ.
ಏನ ಸಮಾಧಾನನಿಲ್ಲ ಬರು ಮಟ, ಯಾಕಷ್ಟು ಚೀರ್ತಿ? ಏ, ನಿಂಗೆ ತಲೆ ಅನ್ನೋದ್ರ ಇದಿಲ್ಲ, ಅಷ್ಟು ವಟ ವಟ ಅಂತ ಎದಕ್ಕೆ ಒದರ್ತಿ? ಬರ್ತೀವಿ ನಾವು. ಒಂದು ಕರ್ದು ಒಂದು ಐದು ನಿಮಿಷ ಆಗಂಗಿಲ್ಲ, ಮತ್ತೊಮ್ಮೆ ಚೀರಾಡ್ ಕೂಗ್ತಿಯಲ್ಲ. ಎಲ್ಲಿ ಮನಿ ಓಣ್ಯಾನವರೆಲ್ಲ ಬಂದು ಬರ್ಬೇಕು ನಿನ್ನ ಒದ್ರದಕ್ಕ? ಏನಾತು ಏನಾತು, ಎದಕ್ಕೆ ಚೀರಾಗುತ್ತಾ ಜಯವ್ವ ಅವ್ರ ಗಂಡನ ಹೆಸರ್ಲಿ ಅಂತ ಹೇಳಿ ಸೊಕಾಸರ ಕರಿತೀಯ, ಅದೂ ಇಲ್ಲ. ಬಡ್ಸ್ ಬಡ್ಸ್ ಏನು ಮಾಡಿ ಅಡ್ಗೆ?
ಭಾಳ ಆತ್ ಮಾತು. ಹಾ, ಸಮಾಧಾನ ಇಲ್ಲ ಅಂತ ಎದಕ್ಕಂತೀರಿ ನೀವು? ಅಡಿಗೆ ಮಾಡೋ ಮಟ ನಿಂದ್ರಕ್ಕಾಗಂಗಿಲ್ಲ ನಿಮ್ಗೆ. ಅಡಿಗೆ ಮಾಡಿದ ಕರೆದು ಏನೋ ನನಗೆ ಆವಾಜ್ ಮಾಡ್ತಾರನ? ಏ ಮಾಡಿ ಹಾಕಿದ್ರೆ ಹಂಗ ಮಾಡ್ತಾರಲ್ಲ ನೀವು. ಏನ ಒದರ್ದೇನಂತ ಓಣನ್ ಮಂದಿ ಯಾಕೆ ಬರ್ತಾರ? ನೀವು ನಾನು ನಿಂಗೆ ಒದರಿದ್ರೆ ಅವರಿಗೆಲ್ಲ ಗೊತ್ತೈತಾ ನಾ ಎಷ್ಟು ಒದರ್ತೀನಿ ಎಷ್ಟು ಒದರಂಗಿಲ್ಲ ಅಂತ. ಓಣನ ತಗೊಂಡು ನಾನಾರ ಏನು ಮಾಡಲಿ? ಅಲ್ಲ, ಊಟಕ್ಕೆ ಕರೆದಿರ್ತೀವಿ, ಬರಕ್ ಬರಂಗಿಲ್ಲ ನಿಮ್ಗೆ? ಊಟ ಆಗೈತೆ ಇಲ್ಲ, ಊಟ ಆಗೈತೆ ಇಲ್ಲ ಅಂತ ಬಸರ ಬಂದು ಹೋಗ್ತೀರಿ. ಊಟಕ್ಕಾದ್ರೆ ಅಯ್ಯೋ ಎದಕ್ಕಾರ ಬರಬೇಕು ಏನು ಹಂಗೆ ಹಿಂಗೆ ಮಾತಾಡ್ತೀರ ಮತ್ತೆ? ಆ, ನಿಮ್ಮ ನಿಮ್ಮ ಅಡಿಗೆ ಮಾಡಿ ಹಾಕಿದ್ರೆ ನಮ್ಮ ಬಯಸ್ಕೊಳ್ಳೋದು ಹಣೆ ಬರ ತಪ್ಪಂಗಿಲ್ಲ ನೋಡಿ. ಪ್ರದು ಎದ್ದೆ ಪ್ರದು, ಬಾ ಜಲ್ದಿ ವ- ವ- ಬಾ, ನಿಮ್ಮ ಭಾವ ಬಂದನ್ ಬಾ, ನೀನು ಊಟ ಮಾಡಕ್ ಬಾ, ಬರ್ರಿ ಇಬ್ರು ಕೂಡಿ ಊಟ ಮಾಡುವಂತ್ರಿ. ಬಾ ಪ್ರದು ಬಾ, ಆಮೇಲೆ ಮಕ್ಕೊಳಗನ್ ಬಾಪಾ.
ಹಾ, ಭಾರಿ ಐತಿ ಬಿಡ. ನಿನ್ನ ತಮ್ಮ ಒಂಥರ ಕರೆಯುದು, ನಂಗೆ ಒಂಥರ ಕರೆಯುದು, ಬಾಬ್ರದು ಬಾಬ್ರದು ಅಂತ ಹೇಳಿ. ಪ್ರದೀಪ ಬಾಪ, ಊಟ ಮಾಡ್ಬಾ, ಇಲ್ಲ ಅಂದ್ರೆ ನಿಮ್ಮ ಅಕ್ಕ ನನ್ನ ನಿನ್ನ ಏನ ಏನದ ಉರ್ಲು ಹಾಕ್ಬಿಡ್ತಾ ಆಕಿ, ಹಂಗ ಅದಾಳಕಿ. ಬಾಬಾ, ಕರ್ಯಾಕತ್ತ ಒದ್ರಾಗತ್ತ, ಒಂದ ಸಮನೆ ಒದ್ರಾಕತ್ತಾಳ. ಮನ್ಯಾನ ಮನ್ ಮನೇನ ಮನ್ಯಾಗ ಓಣಿ ಓಣ್ಯಾಗ ಮಂದಿ ಎಲ್ಲ ಏನ್ ಅನ್ಬೇಕು? ಎದಕ್ ಜಯವ ಇಷ್ಟು ಓದಿರ್ತಾವ, ಎದಕ್ ಜಯವ ಇಷ್ಟು ಓದಿರ್ತಾವ ಅನ್ಬೇಕಲ್ಲ. ಏ, ನಿಮ್ಮ ಅಕ್ಕ ಸ್ವಲ್ಪ ಬುದ್ಧಿ ಹೇಳಪ್ಪ ನೀನು.
ಹೋಗ್ಲಿ ಬಿಡ್ರಿ ಬಾಬಾರ, ಹೋಗ್ಲಿ ಬಿಡ್ರಿ, ಊಟ ಮಾಡೋಣ ಬರ್ರಿ. ಅಕ್ಕ ಮತ್ತೆ ಕರೆ ಆಗ್ತಾವಲ್ಲ, ಪ್ರೀತಿಯಿಂದ ಕರೆ ಆಗ್ತಾ, ಬರ್ರಿ ಹೋಗು ಊಟ ಮಾಡೋಣ ಬರ್ರಿ.
ಹ್ಮ್ ಕುಂದೂರಿ, ನಾ ಪ್ಲೇಟ್ ಹಾಕ್ತೀನಿ, ಆ, ಚಪಾತಿ ಹಾಕ್ತೀನಿ, ಸುಕ್ಕ ಹಾಕ್ತೀನಿ, ಕುಂದೂರಿ.
ಏ ರೂಪಾ, ಅದು ಚಪಾತಿ ತಾಯಿ, ಚಪಾತಿ ಬುಟ್ಟಿ ತಾಯಿಲೆ ನನ್ನ ಕೈಯಾಗ ಚಪಾತಿ ಹಾಕ್ತೀನಿ. ನಿಮ್ಮ ಮಾವ ಮಾವಗ ಮತ್ತು ನಿಮ್ಮ ಅಪ್ಪಗ ತಾಯಿಲಿ ಚಪಾತಿ ಬುಟ್ಟಿ ತಾಲೆ. ಚಪಾತಿ ಒಂದ್ ಹಾಕ್ಲಿ ಎರಡು ಹಾಕ್ಲಿ ನಿಮ್ಗೆ?
ಏ ಹಾಕ, ಒಂದ ಎರಡು ಯಾಕಂತ ಒಂದ್ ಹಾಕಿ ಒಂದ್ ಹಾಕಿ ಟೇಸ್ಟ್ ಆಗಿ ಮತ್ತೊಂದು ತಗೋತೀವಿ, ಹಾಕ್ ನೀನು.
ಅಕ್ಕ ನಂಗೆ ಈಗ ಸದ್ಯಕ್ಕೆ ಒಂದು ಹಾಕಕ್ಕ, ನಾ ಒಂದು ತಿಂತೀನಿ, ಆಮೇಲೆ ಬೇಕಾದ್ರೆ ನೋಡ್ತೀನಿ.
ಯಾಕಪ್ಪ ಯಾಕೆ ಒಂದ್ ತಿಂತಿ? ಎರಡು ಮೂರು ತಿನ್ನಿನ. ಏ ಬೇವು ಮುಡುಗದಿ ಒಂದ್ ಹಾಕ ಒಂದ್ ಹಾಕಕ ಒಂದ್ ಹಾಕಕ ಅಂತ ಕೇಳ್ತೀನಿ ತಗೊಂಡು ಎಲ್ಲೇ ಮಗನ ನಾನು ಕೇಳಂಗಿಲ್ಲ. ನಾನು ಎರಡರ ಮೂರು ತಿನ್ಲೇಬೇಕು ಪ್ರದು ನೀನು, ಬಿಡಂಗೇ ಇಲ್ಲ ನನಗೆ. ನಿಮ್ಮ ಬಾವ ಬೇಕಾದ್ರೆ ಒಂದರ ತಿನ್ಲಿ ಅರ್ಧಾರ ತಿನ್ಲಿ, ನಾನು ಏನು ಫರಕ್ ಬೀಳಂಗಿಲ್ಲ. ನೀ ಮಾತ್ರ ಏನ್ ಹೇಳ್ತೀನಿ ಕೇಳಾಗ್ತೈತಿ, ಮೂರರ ಎರಡರ ಚಪಾತಿ ತಿನ್ಲೇಬೇಕು.
ಅಲ್ಲ ಬೇರೆಕಿ ಬಾಳ ಬೇರೆಕತೆ ಬಿಡ್ಲಿ ಜಯವ ನೀನ. ನಿನ್ನ ಗಂಡ ಅರ್ಧ ಅರ್ಧ ತಿಂದಿ ಒಂದ್ ಅರ್ಧ ತಿಂದಿ ಫರಕ್ ಬೀಳಂಗಿಲ್ಲ ಅಂತೀಯಲ್ಲ. ಊರ್ ಸುಬ್ಬಿ ಬಾಳ ಹಚ್ಚಿ ಬಿಡ, ನಕ್ರ ಬಾಳ್ ಮಾಡಾಕತ್ತಿ ಬಿಡ್ ನೀನ. ಏ ನಿನ್ ತಮ್ಮನ ಅಂತೇಳಿ ನಕ್ರ ಬಾಳ ತೋರ್ಸಾಕತ್ತಿ ನನ್ ಮುಂದ? ನನ್ ಮುಂದೆ ತಗ್ಗಿ ಬಗ್ಗಿ ನಡೀತೈತಿ.
ತಿನ್ಬಿಡೋದು ನೀನು. ಏ ಆ, ಇದು ಬುಟ್ಟಿ ನಾನೇ ಇಡ್ತೀನಿ ತಡಿ, ಬರ್ತೀನಲ್ಲೇ. ಇತ್ತೋರಿ ಚಿಕನ್ ಕರಿ ಹಾಕೋರಿ, ಸೈಡಿಗೆ ಹಾಕಿರ್ತೀನಿ ನೋಡ್ರಿ, ತಿನ್ರಿ. ಪ್ರದು ನೀನು ತಿನ್ನಪ್ಪ. ಹಾ, ಇನ್ನು ಬೇಕಂತ ಹೇಳ ಹಾಕ್ತೀನಿ. ಇತ್ತೋ ರೂಪ, ಸೈಡಿಗೆ ಇಡೋಣ. ತಾಬೆ ಕೆಳಗಡೆ ಇಡ್ತೀನಿ ಇದನ್ನ. ಹೆಂಗಾಗಿದೆ ಅಡಿಗೆ? ಮಸ್ತ್ ಆಗಿರ್ಬೇಕಲ್ಲ ಅಡಿಗೆ.
ನಿಂದ್ರ ಒಂದ್ ಬಾಯಿ ಹಾಕೋಕರ ಬಿಡ, ಬಾಯಿ ಹಾಕು ತಡೆ ಇಲ್ಲ. ಹೆಂಗಾಗೈತೆ ಅಡಿಗೆ ಹೆಂಗಾಗೈತೆ ಅಡಿಗೆ ಅಂತಂದ್ರ ಏನ್ ಯಾರು ಮಾಡ್ಲಾರ ಮಾಡಿ ನೀನ ತಡಿಬೇಕು ಸ್ವಲ್ಪ.
ಹೋದ್ ಬಿಡ್ರಿ ನೀವು ಪಾಪ, ನಿಮ್ಮ ಸಂಬಂಧ ನಾನು ಪ್ರೀತಿಯಿಂದ ಮಾಡಾಕತ್ತಿರ್ತೀನಿ, ನಿಮ್ಗೆ ಟೇಸ್ಟ್ ಹೆಂಗೈತೆ ಅಂತ ಕೇಳಿ ಹೇಳಿ ಹೇಳಕ್ ಬೇಜಾರಲ್ಲ ನಿಮ್ಗೆ? ಆಯ್ತಾಡ್ರಿ, ಹಂಗೆ ಹೇಳಕ್ ಹೋಗ್ಬೇಡ್ತು.
ನೋಡ್ರದು ನಿಮ್ಮ ಅಕ್ಕಗೆ ಎಷ್ಟು ಜಲ್ದಿ ಸಿಟ್ಟು ಬಂದ್ಬಿಡ್ತೈತಿ. ಭಾರಿ ಆಗೈತಿ, ಟೇಸ್ಟ್ ಆಗೈತಿಲ್ಲ ಪಲ್ಯ, ಭಾರಿ ಆಗೈತಿ ನೋಡು. ಮಸಾಲ ಮಾತ್ರ ಎಲ್ಲ ಕಡೆನೂ ಹತ್ತೈತಿ, ಚಿಕನ್ನು ಕುದ್ದೈತಿ, ಮಸ್ತ್ ಮಾಡಿ ನೋಡ್ದೆ ಹೆಂಗಾರ. ನನ್ನ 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 ಹೆಂಡತಿ ನೀನು, ನಾ ಹೇಳ್ಕೊಟ್ಟಿನಿಲ್ಲ ನಿಂಗೆ ಹೆಂಗೆ ಅಡಿಗೆ ಮಾಡೋದಂತೆ. ಮಸ್ತ್ ಆಗೈತಿ, ಬೆಸ್ಟ್ ಆಗೈತಿ ನೋಡ. ಅದೇನದ ಬಾಯಾಗಿಟ್ರೆ ಕರಗಿ ಹೊಂಟೈತಿ ಅಬ್ಬಾ.
ಅಕ್ಕ ಭಾರಿ ಆಗೈತೆ ಅಕ್ಕ, ಮಸ್ತಾಗೈತೆ ನೋಡು, ಟೇಸ್ಟ್ ಆಗೈತೆ, ಟೇಸ್ಟ್ ಆಗೈತಿ.
ಹೌದಾ ಪ್ರದು, ಇನ್ನೊಂದು ಚಪಾತಿ ಹಾಕಿ ತಿಂತೀಯಾ? ತಿಂತೀಯಾ ಪ್ರದು? ಚಪಾತಿ ಹಾಕ್ತೀನಿ ಇನ್ನೊಂದು.
ಸಾಕಕ್ಕ ಸಾಕು, ನಂಗೆ ಹೊಟ್ಟೆ ತುಂಬಿದ್ ಬಿಡು, ಸಾಕು ಒಂದು ಚಪಾತಿ ಸಾಕು ನನಗೆ. ಯಾಕೋ ಹೊಟ್ಟೆ ಸರಿ ಇದಂಗಿಲ್ಲ, ಮತ್ತು ಫುಲ್ ತಿನ್ನಾಕತ್ತ ಮತ್ತು ನಾಳೆ ಏನದು ಪೈಖಾನೆ ಅಡ್ಡಾಡ್ದಾಗತ್ತೆ ನೋಡು.
ಏನ್ ಪ್ರದು ಇದು ಊಟ ಮಾಡುವಾಗ ಇದೆಲ್ಲ ಮಾತಾಡ್ತೀಯಲ್ಲ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಗೊತ್ತಾಗಂಗಿಲ್ಲ ಪ್ರದೀಪ್, ನಿನಗೆ ಎಲ್ಲ ಹೇಳ್ಕೊಡ್ಬೇಕಾ ನಾನು? ಏನದು ಅಂತೀನಪ್ಪ ನೀನು? ಹಂಗೆಲ್ಲ ಮಾತಾಡಬಾರ್ದು. ಊಟ ಮಾಡಾಕ್ತಾನೆ ಭಾವನ ಊಟ ಮಾಡಾಕ್ತಾನಿಲ್ಲ, ಊಟ ಮಾಡುವಂತ ಮಾತಾಡಬಾರ್ದು.
ಅಕ್ಕ ನಾ ಹೇಳಲಿಲ್ಲ ಅಂತಂದ್ರೆ ನೀನು ಮತ್ತೆ ವಾಪಸ್ ಇನ್ನೊಂದು ತಗೋ ಇನ್ನೊಂದು ತಗೋ ಅಂತ ಹಾಕ್ತಿರ್ತಿ ಅಕ್ಕ, ಅದಕ್ಕೆ ಹೇಳಿದ್ನೆ ನಾನು.
ನೋಡಿಕಿ ಆಕಿನ್ ಬರೇ ತಮ್ಮನ ಕೇಳಾಕತ್ತ, ಬೇಕನ ಇನ್ನೊಂದ್ ಬೇಕನ ಇನ್ನೊಂದ್ ಬೇಕನ ಅಂತ ಹೇಳಿ. ಗಂಡ ಒಬ್ಬ ಗಂಡ ಕೇಳ್ಬೇಕು ಅನ್ನೋದು ಇಲ್ಲಿ ನಿನಗ.
ನೀವೇನ್ ಹೊರಗಿನವ್ರಂದ್ರಿ ನನಗೆ? ನೀವು ಬ- ನಾಚಿಕೆ ಪಡ್ಕೊಂಗಿಲ್ಲ, ಎಷ್ಟು ಬೇಕಂತ ಹೇಳಿ ನೀವಾಗ ಏನ್ ಮಾಡ್ತೀರಿ? ಇನ್ನೊಂದು ಹಾಕಿ ಇನ್ನೊಂದು ಹಾಕಂತ. ನಮ್ಮ ತಮ್ಮ ಹಂಗಲ್ಲಲ್ಲ, ಅಕ್ಕನ ಮನೆ ಬಂದಾನ ಮತ್ತೆ ತಿನ್ಬೇಕಾ ಬೇಡ ಅಂತ ಯೋಚನೆ ಮಾಡಿ ಮಾಡ್ತಿರ್ತಾನ. ಅದಕ್ಕೆ ಅವನಿಗೆ ಒತ್ತಾಯ ಮಾಡೋದಷ್ಟೇ.
ಇಲ್ಲಪ್ಪ ಕೌಂಟರ್ ಡೈಲಾಗ್ ಮಗಳ.
ಹೋಗ್ಲಿ ಬಿಡ, ಹೋಗ್ಲಿ ಬಿಡ್ರಿ, ತಿನ್ರಿ ತಿನ್ರಿ, ಹಾ ಹುಷಾರಾಗಿ ತಿನ್ರಿ.
ಅವ್ವ ಹುಷಾರಾಗಲ್ಲ ಸೊಕಾಸ್ ತಿನ್ನಂತೇಳಿ ಕನ್ನಡ ಮಾತಾಡ ಬರಂಗಿಲ್ಲ ಅನ್ಬೇ ನಿನ್ಗೆ?
ಹೌದೌದು, ಕನ್ನಡ ನನ್ನ ಮಕ್ಕಳಿಂದ ಕಲಿಬೇಕಾಗಿತ್ತು ನೋಡಿ. ಕನ್ನಡ ಬರಂಗಿಲ್ಲ ಅಂತ ಹೇಳಿ ನನಗೆ. ಕನ್ನಡ ಬರಂಗಿಲ್ಲ ಅಂತ ಯಾರು ಅಂತಂದ್ರೆ ಏನ್ ಸೊಕಾಸ್ ತಿನ್ನು ಬರ್ಲಿ ಅನ್ನೋ ನಿಧಾನ ತಿನ್ನಂತಂದ್ರೆ ಏನಾಯ್ತು ಈಗ ನಿನಗೆ? ಏನದಿರ ಅಂತೀನಿ ನಾನು. ಸೊಕಾಸ್ ತಿಂತೀಯಾ ನೀವು? ಸೊಕಾಸು ತಿನ್ರಿ.